ಈ ಹಿಂದೆ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಯೋಜನೆಯನ್ನು ಮಾಡ್ತಿದ್ವಿ, ಅದೇ ರೀತಿಯ ಕಾರ್ಯಕ್ರಮಗಳನ್ನು ಈ ಸಲ ಮಾಡಬೇಕು ಅಂತ ಯೋಚನೆಯನ್ನು ಮಾಡಿದ್ದೀವಿ. 9ನೇ ತಾರೀಕಿನ ದಿವಸ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಸಾಯಂಕಾಲ 6 ಗಂಟೆಯಿಂದ 8 ಗಂಟೆವರೆಗೆ ಸ್ಥಳೀಯ ಕಲಾವಿದರಿಗೆ ಅವಕಾಶವನ್ನು ಕೊಡೋದು. 8 ಗಂಟೆಯಿಂದ ಉದ್ಘಾಟನಾ ಕಾರ್ಯಕ್ರಮ, ಆ ನಂತರ 9 ಗಂಟೆಯಿಂದ ಹೊರಗಡೆ ಬಂದಂಥ ಕಲಾವಿದರಿಗೆ ಅವಕಾಶವನ್ನು ಕೊಡೋದು ಹೇಳಾಗಿದೆ. ಮಾರನೇ ದಿನ ಭಾನುವಾರ 10ನೇ ತಾರೀಕಿನ ದಿವಸ ಬೆಳಗ್ಗೆಯಿಂದ ಬೇರೆ ಬೇರೆ ಕ್ರೀಡಾ ಸ್ಪರ್ಧೆಗಳನ್ನು ನಡೆಸೋದು. ಸಾಯಂಕಾಲ ಮತ್ತು ಯಥಾ ಪ್ರಕಾರ 6 ಗಂಟೆಯಿಂದ ನಾವು ಸ್ಥಳೀಯ ಕಲಾವಿದರಿಗೆ 8 ಗಂಟೆವರೆಗೆ 2 ತಾಸು ಅವಕಾಶವನ್ನು ಕೊಟ್ಟು 8 ಗಂಟೆಗೆ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ಸ್ಥಳೀಯ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಅವರಿಗೆ ಕೆಲವು ಕ್ಷೇತ್ರಗಳಲ್ಲಿ ಏನು ಸಾಧನೆಯನ್ನು ಮಾಡಿರ್ತಾರೆ, ಆ ಸಾಧಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ನಾವು ಮಾಡೋದು. 9 ಗಂಟೆವರೆಗೆ ಆ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಮತ್ತು 9 ಗಂಟೆ ನಂತರ ಹೊರಗಿಂದ ಕರೆಸಿರ್ತಕ್ಕಂಥ ಕೆಲವು ಕಲಾವಿದರಿಂದ ಅದು ಮನೋರಂಜನೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ನಡೆಸೋದ್ರ ಬಗ್ಗೆ ಈ ಒಂದು ಕಮಿಟಿಯಲ್ಲಿ ಸದ್ಯಕ್ಕೆ ತೀರ್ಮಾನ ಆಗಿದೆ. ಮತ್ತು ನಾವು ಹೊರಗಡೆಯಿಂದ ಆಯ್ದ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಬೇಕು. ಈ ಒಂದು ಎರಡು ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮ 8ನೇ ತಾರೀಕಿಗೆ, 9ನೇ ತಾರೀಕಿಗೆ ನಡೆಯುವಂಥ ಸಮಾರೋಪ ಸಮಾರಂಭ, ಈ ಎರಡೂ ಕಾರ್ಯಕ್ರಮದಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳನ್ನು, ಶಾಸಕರನ್ನ, ಸಂಸದರನ್ನ, ಬೇರೆ ಬೇರೆ ಸಮಾಜದ ಗಣ್ಯರನ್ನ ಕರೆದು ಮತ್ತು ಕೆಲವು ಗುರುಗಳಿಂದನೂ ಸಹ ನಾವು ಉದ್ಘಾಟನೆಯನ್ನು ಮಾಡಿಸ್ಬೇಕು ಅನ್ನುವಂಥ ಯೋಚನೆಯನ್ನು ಮಾಡಿದ್ದೀವಿ. ಅವರೆಲ್ಲರನ್ನೂ ಇಟ್ಕೊಂಡು ಈ ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭವನ್ನು ಯಶಸ್ವಿಯಾಗಿ ಮಾಡಬೇಕು ಅನ್ನುವಂಥ ಒಂದು ಯೋಚನೆಯನ್ನು ಎಲ್ಲರೂ ಸೇರಿ ಮಾಡಿದ್ವಿ. ಇದಕ್ಕೆ ಸಿದ್ದಾಪುರ ಜನತೆಯ ಸಹಕಾರವನ್ನು ಕೋರ್ತಾ ಇವತ್ತಿನ ಈ ಪತ್ರಿಕಾಗೋಷ್ಠಿ.